ಕೆವಿ ನಾಗರಾಜ್ ಅವರಿಗೆ ಎಪ್ಪತ್ತೊಂದರ ಹುಟ್ಟುಹಬ್ಬದ ಸಂಭ್ರಮ, ಅಪಾರ ಅಭಿಮಾನಿಗಳಿಂದ ಶುಭಾಶಯಗಳ ಮಹಾಪುರ. ರೈತ ಕುಟುಂಬದಲ್ಲಿ ಜನಿಸಿ ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ಕಾಲ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಹಾಗೂ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷರಾಗಿ ತಮ್ಮದೇ ಆದ ರೀತಿಯಲ್ಲಿ ಸೇವೆ ಸಲ್ಲಿಸಿದ ಸಹಕಾರ ರತ್ನ ಪುರಸ್ಕೃತ ಕೆವಿ ನಾಗರಾಜ್ ಅವರು ಇಂದು ಎಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಅಪಾರ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಅವರ ಸ್ವಗ್ರಾಮ ಕಣಜೇನಹಳ್ಳಿಯ ಮನೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ಪಂಚಗಿರಿ ಶಿಕ್ಷಣ ದತ್ತಿ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ಸಮೇತ ಹಲವಾರು ಮುಖಂಡರು ತೆರಳಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಬೆಳಗ್ಗೆ ತಮ್ಮ ಮನೆ ದೇವರಾದ ಚನ್ನಕೇಶವ ಸ್ವಾಮಿ ದೇವಾಲಯ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ತಾಲೂಕಿನ ಶ್ರೀನಿವಾಸ ಸಾಗರದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಂದು ವೈಕುಂಠ ಏಕಾದಶಿ, ಇದೇ ದಿನ ಈ ವರ್ಷ ನನ್ನ ಹುಟ್ಟುಹಬ್ಬ ಬಂದಿದ್ದು ದೇವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಇನ್ನು ಕ್ಷೇತ್ರದಾದ್ಯಂತ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವ ನನ್ನ ಅಭಿಮಾನಿಗಳ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅವರ ಪ್ರೀತಿ, ಅಭಿಮಾನ, ನನ್ನ ಮೇಲಿರುವ ಗೌರವ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ನನ್ನ ಸಾರ್ವಜನಿಕ ಜೀವನದಲ್ಲಿ ಜನರ ಕಷ್ಟಕಾಲದಲ್ಲಿ ಅವರೊಡನೆ ಇದ್ದಿದ್ದರಿಂದ ಜನರು ನನ್ನನ್ನು ಹೃದಯದಲ್ಲಿ ಸ್ಥಾನ ನೀಡಿದ್ದಾರೆ. ಜನರ ಪ್ರೀತಿಗೆ ಎಂದೆಂದಿಗೂ ಆಭಾರಿಯಾಗಿರುತ್ತೇನೆಂದು ಹೇಳಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಕಿರೀಟಿ ಪ್ರಾಯ ಒಂದು. ಎರಡನೇದಾಗಿ ಒಕ್ಕೂಟ ಬೇರ್ಪಡೆ ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿದೆ ಪತ್ರಿಕಾ ಮಾಧ್ಯಮದವರಿಗೆ. ಚಿಕ್ಕಬಳ್ಳಾಪುರ ಒಕ್ಕೂಟ ಮಾಡಬೇಕು ಅಂತ ಹಲವಾರು ಹೋರಾಟಗಳನ್ನು ಮಾಡಿದ್ವಿ. ಕೊನೆಗೆ ನ್ಯಾಯಾಂಗ ಕೂಡ ಹೋರಾಟ ಮಾಡಿದ್ದೀನಿ. ನಮ್ಮ ಸರ್ಕಾರ ಹಿಂದೆ ಡಾಕ್ಟರ್ ಸುಧಾಕರ್ ಅವರು ಏನು ಈ ಒಂದು ಒಕ್ಕೂಟವನ್ನು ಬೇರ್ಪಡಿಸಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಂತ ಮಾಡಿದ್ರು. ಒಂದು ವರ್ಷ ಒಕ್ಕೂಟವಾಗಿ ಇದು ಕೆಲಸ ಮಾಡ್ತು. ರಾಜಕೀಯ ಏರುಪೇರುಗಳಿಂದ ಇದನ್ನು ಮತ್ತೆ ಚಿಕ್ಕ ಕೋಲಾರಕ್ಕೆ ತಗೊಂಡೋದ್ರು. ಕೋಲಾರಕ್ಕೆ ತಗೊಂಡೋದ್ರು ಕೂಡ ನಮ್ಮದು ನ್ಯಾಯಾಂಗದಲ್ಲಿ ನಮ್ಮದು ಕದ ದಾವೆ ಇತ್ತು. ಆ ದಾವೆ ಮುಖಾಂತರನೇ ಇವತ್ತು ಇದು ಒಕ್ಕೂಟ ಬೇರ್ಪಡೆ ಆಗಿದೆ. ಅಂದು ಏನು ಬೇರ್ಪಡೆ ಆಗಿತ್ತು ಅದೇ ಆರ್ಡ್ರನ್ನ ಇವತ್ತು ಜಾಯಿಂಟ್ ರಿಜಿಸ್ಟರ್ ಆರ್ಡ್ರನ್ನ ಕೋರ್ಟ್ ಎತ್ತಿಡಿದಿದೆ. ಇವತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಹೊರಹೊಮ್ಮಿದೆ. ಮುಂದಿನ ದಿನಗಳಲ್ಲಿ ಈ ಒಕ್ಕೂಟದಲ್ಲಿ ಹೆಚ್ಚಿನ ಹಾಲು ಸಮೃದ್ಧಿಯಾಗಿ ಬರಬೇಕು, ಇಲ್ಲಿ ಹೆಚ್ಚಿನ ಮಾರುಕಟ್ಟೆ ಬರಬೇಕು, ವಿಶೇಷವಾಗಿ ರೈತರಿಗೆ ಇದ್ರ ಮುಂದೆ ಅನುಕೂಲ ಆಗಬೇಕು. ಹಾಲು ಉತ್ಪಾದಕರು ಯಾರಿದ್ದಾರೆ ಅವ್ರಿಗೆ ಇದರಿಂದ ಅನುಕೂಲ ಆಗಬೇಕು. ಜೊತೆಗೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ನಮ್ಮ ಕಾಂಟ್ರಾಕ್ಟ್ ಲೇಬರ್ಸ್ ಯಾರಿದ್ದಾರೆ ಅವ್ರಿಗೂ ಕೂಡ ಅನುಕೂಲ ಆಗಬೇಕು ಅಂತೇಳಿ ಆ ಒಂದು ಸೌಭಾಗ್ಯವನ್ನು ನಮಗೆ ಕಲ್ಪಿಸ್ಕೊಡ್ಲಿ ಭಗವಂತ ಅಂತೇಳಿ ಇವತ್ತು ನಾನು ಶ್ರೀನಿವಾಸ ಸಾಗರಕ್ಕೆ ಹೋಗಿದ್ದೀನಿ. ಮ ಶ್ರೀನಿವಾಸನ ಆಶೀರ್ವಾದ ತಗೊಂಡಿದ್ದೀನಿ. ಚೆನ್ನಕೇಶವ ಸ್ವಾಮಿ ನಮ್ಮ ಮನೆ ದೇವರು, ಅಲ್ಲಿ ಹೋಗಿದ್ದೀವಿ. ಅದೇ ರೀತಿ ರಂಗಸ್ಥಳಕ್ಕೂ ಕೂಡ ನಾನು ಹೋಗಿ ರಂಗನಾಥನ ಆಶೀರ್ವಾದ ತಗೊಂಡಿದ್ದೀನಿ. ಇವತ್ತು ರಾಜಕೀಯ ಏರುಪೇರುಗಳು ಏನೇನೋ ಆಗ್ತದೆ. ಇವತ್ತು ಡಾಕ್ಟರ್ ಸುಧಾಕರ್ ಅವರು ನಮ್ಮ ಜೊತೆ ಅವರು ಏನು ಪಾರ್ಲಿಮೆಂಟ್ ಸದಸ್ಯರಾಗಿ ಇದ್ದಾರೆ, ಅವರನ್ನ ಕೂಡ ನಾವು ಉಪಯೋಗಿಸ್ಕೊಂಡು ಈಗಿರ್ತಕ್ಕಂಥ ಸರ್ಕಾರನೂ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು. ನಾನು ನಮ್ಮ ಈ ಜಿಲ್ಲೆಯ ಯಾರು ಸ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಮತ್ತು ಸಹಕಾರ ಸಚಿವರಿದ್ದಾರೆ, ಅವ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ಏನು ಪ್ಯಾಕೆಟ್ ಆಗಿ ಮಾಡ್ತಕ್ಕಂಥ ಒಂದು ಘಟಕ ಇಲ್ಲ.
ಇನ್ನು ರಾಜಕೀಯ ಸಂಬಂಧಪಟ್ಟಾಗಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಕಳೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಲ್ಲಿದ್ದಾಗ ಆಕಾಂಕ್ಷಿಯಾಗಿದ್ದೆ. ಆದರೆ ಟಿಕೆಟ್ ಕೈತಪ್ಪಿ ಶಾಸಕನಾಗುವ ಅವಕಾಶ ಕೈತಪ್ಪಿತು. ನಾನು ಶಾಸಕನಾಗದಿದ್ರೂ ಜನರು ಆ ಸ್ಥಾನಕ್ಕೆ ಕೊಡುವ ಗೌರವ ನನಗೆ ಕೊಡುತ್ತಿದ್ದಾರೆ, ಅದು ನನಗೆ ಸಾಕು. ಇನ್ನು ಸಹಕಾರಿ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದೇನೆ. ಹಾಗೆ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಮಾವು ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷನಾಗಲು ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ಇದರಲ್ಲಿ ಕೂಡ ನನ್ನದೇ ರೀತಿಯಲ್ಲಿ ಸೇವೆ ಸಲ್ಲಿಸಿದ್ದು, ನನ್ನ ಸೇವೆಯ ಬಗ್ಗೆ ಕ್ಷೇತ್ರದ ಜನರಿಗೆ ಅರಿವಿದೆ. ರಾಜಕೀಯವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುನ್ನಡೆಯಲು ಸಮಯ ಇದ್ದು ಎಲ್ಲವೂ ಉತ್ತಮವಾಗಿ ಮೂಡಿಬರುವ ಭರವಸೆ ನಾಗರಾಜ್ ಅವರು ವ್ಯಕ್ತಪಡಿಸಿದರು.
ಇದು ಚುನಾವಣೆ ಬಗ್ಗೆ ನಾವೇನು ಹೇಳಲಿಕ್ಕಾಗಲ್ಲ, ಸರ್ಕಾರ ಅದನ್ನು ತೀರ್ಮಾನ ತಗೋಬೇಕು.
ಅಲ್ಲ ಸರ್, ನಿಮ್ಮ ಒಂದು ಲಾಸ್ಟ್ ಹೇಳಿದ್ದೀರಾ ಅಂತ.
ಅಲ್ಲ, ಇರಲಿ, ಇವತ್ತು ಜನರ ಪ್ರೀತಿ ವಿಶ್ವಾಸ ಬೇಕು. ಮುಖ್ಯವಾಗಿ ಸಹಕಾರ ಸಂಘಗಳು ಇವತ್ತು ನಾನು ಅರವತ್ತೊಂಬತ್ತು ಇದ್ದಿದ್ದನ್ನು ನೂ ಇನ್ನೂರಕ್ಕೆ ತಗೊಂಡೋದೆ. ಇವತ್ತು ಇನ್ನೂರು ಜನ, ಇನ್ನೂರು ಹಾಲು ಉತ್ಪಾದಕ ಸಹಕಾರ ಸಂಘಗಳಿದೆ. ಓಟ್ ಹಾಕ್ತಕ್ಕಂಥವ್ರು ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ಅವರು ಇದನ್ನು ತಿಳ್ಕೊಬೇಕಾಗ್ತದೆ. ಇವತ್ತು ಮೆಗಾ ಡೈರಿ ಆಗಬೇಕಾದ್ರೆ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಇನ್ನೂರು ಡೈರಿ ಆಗ್ಬೇಕು, ನೂರ ಐವತ್ತು ಡೈರಿ ಆಗಬೇಕಾದ್ರೆ.
ಇನ್ನು ಮೆಗಾ ಡೈರಿ ಆವರಣದಲ್ಲಿ ನಡೆದ ಆಚರಣೆ ವೇಳೆ ಮಾತನಾಡಿ, ಚಿಕ್ಕಬಳ್ಳಾಪುರಕ್ಕೆ ಮೆಗಾ ಡೈರಿ ಬರಲು ನನ್ನ ಶ್ರಮ ಬಹಳಷ್ಟಿದೆ ಎಂಬ ಭಾವನೆ ಈ ಭಾಗದ ಮುಖಂಡರದ್ದು. ಅವರು ಅಭಿಮಾನದಿಂದ ನನ್ನ ಹುಟ್ಟುಹಬ್ಬ ಡೈರಿ ಆವರಣದಲ್ಲಿ ಆಚರಿಸುತ್ತಿದ್ದು, ಎಂಎಫ್ಸಿ ನಾರಾಯಣಸ್ವಾಮಿ, ಅನ್ನದಾನಿ ಸತೀಶ್ ಹಾಗೂ ಇತರಿಗೆ ತುಂಬು ಹೃದಯದ ಧನ್ಯವಾದಗಳು. ಅಧಿಕಾರ ಇಲ್ಲದಿದ್ದರೂ ಡೈರಿಯಲ್ಲಿನ ಸಿಬ್ಬಂದಿ ವರ್ಗದವರು ನನ್ನ ಮೇಲಿರುವ ಪ್ರೀತಿ ತೋರಿಸಿ ಬಂದು ಶುಭಾಶಯ ಕೋರಿದ್ದು ಅವರ ಪ್ರೀತಿಗೆ ಋಣವಾಗಿರುವೆ. ನಿಜವಾಗಿಯೂ ಅವರ ಪ್ರೀತಿ ಹೃದಯ ತುಂಬಿ ಬಂತು. ನನ್ನ ಅವಧಿಯಲ್ಲಿ ಬಹಳಷ್ಟು ಯುವಕರನ್ನ ಡೈರಿಯಲ್ಲಿ ಕೆಲಸ ಕೊಡಿಸಿದ್ದೇನೆ. ಹತ್ತಾರು ವರ್ಷಗಳಿಂದ ದುಡಿಯುತ್ತಿರುವ ಯುವಕರಿಗೆ ನನಗೆ ಭಗವಂತ ಆಶೀರ್ವಾದ ಮಾಡಿ ಅವಕಾಶ ಸಿಕ್ಕರೆ ಅವರ ಕೆಲಸ ಪರ್ಮನೆಂಟ್ ಮಾಡಿಸಲು ಹೋರಾಟ ಮಾಡುತ್ತೇನೆಂದು ಹೇಳಿದರು.